ಜೀವನವದೊಂದು ಕಲೆ; ಕಲೆಯ ಕಲಿಸುವುದೆಂತು? ಸಾವಿರದ ನಿಯಮ ಯುಕ್ತಿಗಳನೊರೆದೊಡೆಯುಂ ಆವುದೋ ಕುಶಲತೆಯದೊಂದಿರದೆ ಜಯವಿರದು ಆ ವಿವರ ನಿನ್ನೊಳಗೆ ಮಂಕುತಿಮ್ಮ.
ಈ ಜೀವನ ನಡೆಸೋದೇ ಒಂದು ಕಲೆ ಅಂತ ಗುಂಡಪ್ಪನವ್ರು ಹೇಳ್ತಾ ಇದ್ದಾರೆ. ಈ ಕಲೆಯನ್ನು ನಮಗೆ ಕಲ್ತ್ಕೊಳ್ಳೋದು ಹೇಗೆ? ಇದಕ್ಕೆ ಎಷ್ಟೊಂದು ನಿಯಮಗಳಿದೆ, ಎಷ್ಟೊಂದು ಸೂತ್ರಗಳಿದೆ, ಸಿಕ್ಕಾಪಟ್ಟೆ ಇದೆ, ಸಿಕ್ಕಾಪಟ್ಟೆ ಕಾಂಪ್ಲೆಕ್ಸ್ ಇದೆ ನಮ್ಮ ಜೀವನವನ್ನು ನಾವು ನಡೆಸ್ಕೊಳ್ಬೇಕಾಗಿರುವಂಥ ರೀತಿ. ಆದರೆ ಎಲ್ಲದನ್ನು ನಾವು ಕಲ್ತ್ಕೊಂಡು ಜೀವನ ನಡೆಸ್ತೀವಿ ಅಂತಂದರೆ ಅದು ಸಾಧ್ಯ ಇಲ್ಲ. ಈಗ ಉದಾಹರಣೆಗೆ ಅರ್ಜುನ, ಅವನು ಧನುರ್ಧರ, ಅತ್ಯುತ್ತಮ ಧನುರ್ಧರ. ಅವನು ಹೋಗಿ ನಾನು ಗದಾವಿದ್ಯೆಯನ್ನು ಕಲಿಬೇಕು ಅಂತಂದರೆ ಆಗ್ತಿತ್ತಾ? ಇಲ್ಲ. ಭೀಮ ಅಪ್ರತಿಮ ಶಕ್ತಿಶಾಲಿ, ಅವನು ಹೋಗಿ ನಾನು ಧನುರ್ವಿದ್ಯೆ ಕಲಿಬೇಕು ಅಂದರೆ ಆಗ್ತಿತ್ತಾ? ಇಲ್ಲ. ಎಲ್ರಿಗೂ ಅವ್ರವ್ರದ್ದೇ ಆದ ಒಂದು ಸ್ಕಿಲ್ ಅಂತ ಇರುತ್ತೆ. ಆ ಸ್ಕಿಲ್ಲು ಅಥವಾ ಈ ವಿಷಯದಲ್ಲಿ ನಮಗೆ ಹೃದಯ, ನಮ್ಮ ಮನಸ್ಸಿನೊಳಗಡೆ ಇರುವಂತಹ ಕಿಚ್ಚು, ಆ ಪ್ಯಾಷನ್ ಏನು, ಅದನ್ನು ನಾವು ಕಲ್ತ್ಕೊಳ್ಬೇಕು. ಅದನ್ನು ನಾವು ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ನಾವು ಮಾಡಬೇಕು. ಈಗ ಯಾರೋ ಒಬ್ಬರು ವಿಷಯಗಳನ್ನ ಚೆನ್ನಾಗಿ ಪ್ರಸ್ತಾಪ ಮಾಡ್ತಾರೆ, ಒಳ್ಳೆ ಭಾಷಣಕಾರ ಆಗ್ಬೋದು. ಯಾರೋ ಒಬ್ಬರು ವಿಷಯಗಳನ್ನ ಇನ್ನೊಬ್ರಿಗೆ ಚೆನ್ನಾಗಿ ತಿಳಿಸ್ಕೊಡ್ತಾರೆ, ಒಳ್ಳೆ ಅಧ್ಯಾಪಕನಾಗ್ಬೋದು. ಈ ರೀತಿ ನಮ್ಮೊಳಗಿರುವಂತಹ ಆ ಕಿಚ್ಚನ್ನು, ಆ ಕುಶಲತೆಯನ್ನು ನಾವು ಕಂಡುಕೊಂಡು ಅದನ್ನು ವೃದ್ಧಿ ಮಾಡ್ಕೊಳ್ತಾ ಹೋದರೆ ನಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ.
ನಮಸ್ಕಾರ.
ನಮಸ್ಕಾರಗಳು.